ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈ ಸೀಸನ್ ನಲ್ಲಿ ಇದೇ ಮೊದಲ ಬಾರಿಗೆ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿರುವಂತ, ಯಾವುದೇ ರೀತಿಯ ಗಲಾಟೆ ಇಲ್ಲದೆ ಇರುವಂತ ಪ್ರೋಮೋ ರಿಲೀಸ್ ಆಗಿದೆ. ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನ್ ಕಾಣಿಸಿಗ್ತಾ ಇದೆಯಪ್ಪ ಅಂದ್ರೆ, ಏನು ಬಿಗ್ ಬಾಸ್ ಮನೆಗೆ ಮೊದಲನೇ ನಾಯಕನ ಆಯ್ಕೆ ಆಗ್ಬೇಕಾಗಿದೆ, ಕ್ಯಾಪ್ಟನ್ ಆಯ್ಕೆ ಮಾಡ್ಬೇಕಾಗಿದೆ. ಆ ಒಂದು ಆ ನಾಯ ನಾಯಕನ ನಾಯಕತ್ವದ ಒಂದು ಕುರಿತಾದಂತ ಒಂದು ಟಾಸ್ಕ್ ನ ಪ್ಲಾನ್ ಮಾಡಿ ಟಾಸ್ಕ್ ನ ನೀಡಲಾಗಿದೆ. ಈಗಾಗಲೇ ನಿನ್ನೆ ಎಪಿಸೋಡ್ ನಲ್ಲಿ ನೀವು ನೋಡಿದ್ದೀರಾ, ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ರಘು ಅವರೇ ಮತ್ತೆ ರಿಷಾ ಅವರು ಆಯ್ಕೆ ಆಗಿದ್ದಾರೆ. ಇವರಿಬ್ಬರಿಗೆ ಈಕ್ವಲಿ ಬೆನಿಫಿಟ್ ಇರುವಂತ ಒಂದು ಗೇಮ್ ನ ಪ್ಲಾನ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಫುಲ್ ಡಾರ್ಕ್ ರೂಮ್ ಅಲ್ಲಿ ದಾರಗಳಿಂದ ಸುತ್ತಿರ್ತಾರೆ. ಆ ಒಂದು ದಾರಗಳ ಮಧ್ಯೆ ರಘು ಅವರ ಹೆಸರಿನ ಇನ್ಷಿಯಲ್ಸ್ ಮತ್ತೆ ರಿಷಾ ಅವರ ಹೆಸರಿನ ಇನ್ಷಿಯಲ್ಸ್ ಇರ್ತದೆ. ಸೊ ಇವರು ಆ ಒಂದು ಕತ್ತಲೆ ಕೋಣೆಯಲ್ಲಿ ಆ ದಾರಗಳ ಮಧ್ಯೆಯಲ್ಲಿ ಅವ್ರು ನಮ್ಮ ಏನು ಇನ್ಷಿಯಲ್ಸ್ ಅನ್ನ ತಗೊಂಡೋಗಿ ಅಲ್ಲಿ ಟೇಬಲ್ ಮೇಲೆ ಇರುವಂತ ಹೆಸರಿನ ಮೇಲೆ ಯಾರು ಅತಿ ವೇಗವಾಗಿ ಅವರ ಒಂದು ಹೆಸರನ್ನ ಕರೆಕ್ಟ್ ಆದ ರೀತಿಯಲ್ಲಿ ಜೋಡಿಸ್ತಾರೋ ಅವರು ಬಿಗ್ ಬಾಸ್ ಮನೆಯ ಮೊದಲನೇ ನಾಯಕರಾಗಿ ಆಯ್ಕೆ ಆಗ್ತಾರೆ. ಆ ಒಂದು ರೀತಿಯ ಒಂದು ಗೇಮ್ ನ ಪ್ಲಾನ್ ಮಾಡಿ ಈಗ ಗೇಮ್ ನ ನೀಡಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನಮ್ಗೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಗಿರೋದೇನಪ್ಪಾ ಅಂದ್ರೆ ಅದು ಗಿಲ್ಲಿ ನಟ ನಟರಾಜ್ ಅವರ ಕಾಮಿಡಿ. ಈ ಒಂದು ಸೀಸನ್ ನಲ್ಲಿ ಗಿಲ್ಲಿ ನಟ ನಟರಾಜ ಅವರು ಮನೆ ಮಂದಿನ ಮತ್ತೆ ಹೊರಗಡೆ ಇರುವಂತ ಜನಗಳನ್ನ ತಮ್ಮದೇ ಆದಂತ ಕಾಮಿಡಿ ಮೂಲಕ ಎಂಟರ್ಟೈನ್ಮೆಂಟ್ ನೀಡ್ತಾ ತುಂಬಾ ಅಂದ್ರೆ ತುಂಬಾನೇ ನಗಿಸ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಏನು ಕತ್ತಲೆ ಕೋಣೆಯಲ್ಲಿ ರಘು ಅವರು ಮತ್ತೆ ರಿಷಾ ಅವರು ತಮ್ಮ ಇನ್ಷಿಯಲ್ಸ್ ಗಳನ್ನ ಹುಡ್ಕೋದ್ರಲ್ಲಾಗಿರ್ಬೋದು, ಅಲ್ಲಿ ಜೋಡಿಸೋದ್ರಾಗಿರ್ಬೋದು, ಏನು ಅಲ್ಲಿ ಕಷ್ಟ ಬೀಳ್ತಾ ಇದಾರೆ, ಆ ಒಂದು ಕಷ್ಟನ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಲೈವ್ ನಲ್ಲಿ ತೋರಿಸ್ತಾ ಇದ್ರೆ ಮನೆ ಕಂಟೆಸ್ಟೆಂಟ್ ಗಳೆಲ್ಲ ಎಲ್ಲರಿಗೂನು. ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಅಲ್ಲಿ ರಘು ಅವರು ಮತ್ತೆ ರಿಷಾ ಅವರು ಬೀಳ್ತಾ ಇರುವ ಕಷ್ಟಗಳನ್ನ ನೋಡ್ಬಿಟ್ಟು ಜೋಕ್ ಮಾಡೋದ್ರ ಮೂಲಕ ಮನೆ ಮಂದಿನ ಎಲ್ಲರನ್ನು ನಗಿಸ್ತಾ ಇದ್ದಾರೆ. ನಮ್ಗೆ ನಮ್ಮ ಸ್ವಂತ ಮನೆಯಲ್ಲೇ ಏನಾದ್ರೂ ಸಡನ್ ಆಗಿ ಕರೆಂಟ್ ಹೋದ್ರೆ ನಾವು ಏ- ಒಂದ್ ನಾಲ್ಕೈದು ಹೆಜ್ಜೆ ಹಾಕಕ್ಕಾಗೋದಿಲ್ಲ, ಎಲ್ಲಿ ಟೇಬಲ್ ತಗ್ಲುತ್ತೋ ಇಲ್ಲ ಚೇರ್ ತಗ್ಲುತ್ತೋ ಅಂತ. ಸೊ ಆ ಒಂದು ಡಾರ್ಕ್ ರೂಮ್ ಅಲ್ಲಿ ಆ ದಾರಗಳ ಮಧ್ಯೆಯಲ್ಲಿ ಇನ್ಷಿಯಲ್ಸ್ ನ ಹುಡುಕ್ಬಿಟ್ಟು ಮತ್ತೆ ಅಲ್ಲಿ ತಗೊಂಡೋಗಿ ಟೇಬಲ್ ನ ಮೇಲೆ ಕರೆಕ್ಟ್ ಆದಂತ ರೀತಿ ಜೋಡಿಸೋದು ಅಷ್ಟೊಂದು ಈಸಿ ಏನಲ್ಲ. ನಮ್ಗೆ ನೋಡ್ಬೇಕಾದ್ರೆ ಈಸಿ ಗೇಮ್ ಅನ್ಸ್ಬೋದು, ಬಟ್ ರಿಯಲ್ ಆಗಿ ಅಷ್ಟೊಂದು ಈಸಿಯಾಗಿ ಏನಿರಲ್ಲ. ಈ ಒಂದು ವಿಚಾರದಲ್ಲಿ ಅವ್ರು ಬೀಳ್ತಾ ಇರುವಂತ ಕಷ್ಟಗಳನ್ನೆಲ್ಲಾನು ಇವರು ಗಿಲ್ಲಿ ಅವರು ತುಂಬಾ ಜೋಕ್ ಮಾಡೋದ್ರ ಮೂಲಕವಾಗಿ ಮನೆ ಮಂದಿ ನಗಿಸ್ತಾ ಇದ್ದಾರೆ. ಗಿಲ್ಲಿ ಅವರ ಜೋಕ್ಸ್ಗೆ ಇಲ್ಲಿ ಕಾವ್ಯ ಅವರು ಮತ್ತೆ ಸ್ಪಂದನ ಅವರು ವ್ಯ- ಏನು ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ರಘು ಅವ್ರನ್ನ ಇದಕ್ಕೇನೆ ಹೇಳೋದು ಸಣ್ಣ ಇರ್ಬೇಕು ಅಂದ್ಬಿಟ್ಟು, ದಪ್ಪ ಇದ್ರೆ ನೋಡಿ ಇವಾಗ ದಾರಗಳ ಮಧ್ಯೆ ತೂರ್ತಾ ಇಲ್ಲ ಅನ್ನೋ ತರ ಕಾಮಿಡಿ ಮಾಡ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ನ ಈ ಒಂದು ವಾರದ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ಆಯ್ಕೆ ಆಗಿರುವಂತ ರಘು ಅವರು ಮತ್ತೆ ರಿಷಾ ಅವರು ಎಷ್ಟು ಆ, ವರ್ತಿದ್ದಾರೆ ಈ ಒಂದು ಕಂಟೆಸ್ಟೆಂಟ್ ನಲ್ಲಿ ಯಾಕೆ ನಾಯಕರಾಗೋದಕ್ಕೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ನೀವು ಈಗಾಗಲೇ ಎಪಿಸೋಡ್ ನಲ್ಲಿ ನೋಡಿದೀರಾ, ಏನು ರಿಷಾ ಅವರು ಮತ್ತೆ ರಘು ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗೋದಕ್ಕೆ ತಮ್ಮ ಒಂದು ತಂಡವನ್ನೇ ಆ, ಮೋಸ ಮಾಡಿ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿದ್ದಾರೆ ಅನ್ನೋ ಒಂದು ಭಾವನೆ ಬಂದಿದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಅವರಿಗೆ ಅಧಿಕಾರ ನೀಡಿದ್ರು ಕನ್ಫೆಷನ್ ರೂಮ್ಗೆ ಕರೆದು, ಇನ್ ಕೇಸ್ ಏನಾದ್ರು ನಿಮ್ಮ ಮುಂದೆ ಇರುವಂತ ಪವರ್ ಕಾಯಿನ ನೀವು ತಗೊಂಡ್ರೆ ನೀವು ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗ್ತೀರಾ, ಆದರೆ ನಿಮ್ಮ ತಂಡದವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಹೊರಗುಳಿತಾರೆ ಅಂತ ಹೇಳಿದ್ರು. ಈ ಒಂದು ಆ, ನಾಣ್ಯಗಳ ಕಲೆಕ್ಷನ್ ನಲ್ಲಿ ನಿನ್ನೆ ನಡೆದಂತ ಟಾಸ್ಕ್ ನಲ್ಲಿ ರಘು ಅವರ ತಂಡನೇ ಜಯಶೀಲರಾಗಿದ್ರು. ಇನ್ ಕೇಸ್ ಏನಾದ್ರು ರಘು ಅವರು ಆ ಒಂದು ಕಾಯಿನ್ ತಗೊಂಡಿರ್ಲಿಲ್ಲ ಅಂದಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಮೂರು ವಾರಗಳಿಂದ ಕಷ್ಟ ಬಿದ್ಕೊಂಡು ಆಡ್ಕೊಂಡ್ ಬಂದಿರುವಂತ ಕಂಟೆಸ್ಟೆಂಟ್ ಗಳು ಸಹನು ಈ ಒಂದು ಬಿಗ್ ಬಾಸ್ ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗಿರೋರು ನಾಯಕತ್ವದ ಒಂದು ಸೆಲೆಕ್ಷನ್ ನಲ್ಲಿ ಬೇಕಾದ್ರೆ ಯಾರ್ ಬೇಕಾದ್ರೂ ನಾಯಕರಾಗಿರ್ಬೋದು ಅಂತ ಎಲ್ಲರಿಗೂ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಧನುಷ್ ಅವರು ನಾವು ನೋಡ್ತಾನೆ ಇದ್ದೀವಿ, ಮೊದಲ ವಾರದಿಂದನೂ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಒಂದು ವಿಚಾರ ಬಂದಾಗ ಪ್ರತಿಯೊಂದು ಟಾಸ್ಕ್ ನಲ್ಲೂ ಉತ್ತಮ ಅಂದ್ರೆ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ನಿನ್ನೆ ಏನು ರಘು ಅವರ ಟೀಮು ಹತ್ತು ಪಾಯಿಂಟ್ ಗಳಿಂದ ಜಯಶೀಲರಾಗಿದ್ರು, ಅಂದ್ರೆ ಅವ್ರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗ್ಲಿಲ್ಲ ಅಂದ್ರು ತಂಡ, ಬಟ್ ಜಯಶೀಲರಾಗಿದ್ರು. ಆ ಒಂದು ನಾಣ್ಯಗಳ ಕಲೆಕ್ಷನ್ ಅಲ್ಲಿ ಅತ್ಯಂತ ಕಷ್ಟಪಟ್ಟು ಆಡಿದಂತ ಆಟಗಾರನು ಸಹ ಧನುಷ್ ಅವರಾಗಿದ್ರು. ಎಲ್ಲೋ ಒಂದ್ ಕಡೆ ತಮ್ಮ ಸ್ವಾರ್ಥಕ್ಕೋಸ್ಕರ ರಘು ಅವರು ಮತ್ತೆ ರಿಷಾ ಅವರು ಅವರಿಬ್ರಿಗೆ ಎಲ್ಲೋ ಮೋಸ ಮಾಡುದು ಅನ್ನೋ ತರನೇ ನಮ್ಗೆ ಭಾವನೆ ಬಂತು ಎಪಿಸೋಡ್ ನೋಡಿದಾಗ. ಸೊ ಎಪಿಸೋಡ್ ನ ಕುರಿತಾದಂತ ಇಂಡಿವಿಜುವಲ್ ರಿವ್ಯೂ ಸಹ ನನ್ನ ಒಂದು ಚಾನಲ್ ಇದೆ, ಅದನ್ನು ಸಹ ವಿಸಿಟ್ ಮಾಡಿ. ಪ್ರೋಮೋನ ಮಟ್ಟಿಗೆ ಮಾತ್ರ ನಾವು ಮಾತಾಡೋದಾದ್ರೆ ಫೋ ಪ್ರೋಮೋದಲ್ಲಿ ತುಂಬಾ ಅಂದ್ರೆ ತುಂಬಾ ಫನ್ ಇದೆ. ಯಾಕೆ ಅಂದ್ರೆ ಗಿಲ್ಲಿ ಅವರು ಮನೆ ಮಂದಿನೆಲ್ಲ ನಗಿಸ್ತಾ ಇದಾರೆ. ಅಂಡ್ ನಮ್ಗೆ ಎಪಿಸೋಡ್ ನಲ್ಲಿ ಇವತ್ತು ಗಿಲ್ಲಿ ಅವ್ರ ಕಡೆಯಿಂದ ತುಂಬಾ ಫನ್ ಜನರೇಟ್ ಆಗುವಂತ ಸಾಧ್ಯತೆ ಸಹ ಇದೆ. ಅಲ್ಲಿ ರಘು ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು ಬೀಳ್ತಾ ಇರುವಂತ ಕಷ್ಟಗಳನ್ನ ಇಲ್ಲಿ ಮನೆ ಮಂದಿ ಎಲ್ಲ ಬಿದ್ದು ಬಿದ್ದು ನಗ್ತಾ ಇದಾರೆ. ಕತ್ಲೆ ಕೋಣೆಯಲ್ಲಿ ಎದುರುಗಡೆ ಏನಿದ್ರು ಕಾಣಿಸಲ್ಲ, ಸೊ ಅದು ಒಂದು ಆಟೋಮೆಟಿಕ್ಲಿ ಫನ್ ಜನರೇಟ್ ಆಗುತ್ತೆ. ಈ ಒಂದು ಟಾಸ್ಕ್ ನಲ್ಲಿ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ರಘು ಅವರು ಜಯಶೀಲರಾಗಿ ಬಿಗ್ ಬಾಸ್ ಮನೆಯ ಮೊದಲನೇ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಸೊ ಬಿಗ್ ಬಾಸ್ ಮನೆಯ ಮೊದಲ ನಾಯಕರಾಗಿರುವಂತ ರಘು ಅವ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯವೇನು? ರಘು ಅವರು ನಾಯಕರಾದ್ಮೇಲೆ ಏನಾದ್ರೂ ಆಟ ಬದಲಾವಣೆ ಆಗ್ಬೋದಾ? ಮತ್ತ ಏನೋ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಬದಲಾವಣೆ ತರ್ಬೋದಾ ಅಂತ ನಿಮ್ಗೆ ಅನಿಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಿಚಾರದಲ್ಲಿ ನಾವು ರಘು ಅವ್ರನ್ನ ಮತ್ತೆ ಆ, ರಿಷಿ ಅವ್ರನ್ನ ತುಂಬಾ ಅಂದ್ರೆ ತುಂಬಾ ರಾಂಗುನು ಹೇಳಕ್ಕಾಗಲ್ಲ. ಯಾಕಂದ್ರೆ ಅದು ಬಿಗ್ ಬಾಸ್ ಮನೆಗೆ ಇಂಡಿವಿಜುವಲ್ ಗೇಮ್ ಆಡಕ್ ಹೋಗಿರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ತಮ್ಮ ಸ್ವಾರ್ಥ ನೋಡ್ಕೊಂಡ್ರ ಆಚೆಗಡೆ ಇರೋ ಜನಗಳು ಆ ಸ್ವಾರ್ಥದ ಆಟವನ್ನು ಇಷ್ಟಪಡಲ್ಲ ಅನ್ನೋದನ್ನ ಮರ್ತ್ಬಿಟ್ರ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಿಗ್ ಬಾಸ್ ಮನೆಗೆ ಹೋದ್ರು ಸಹ ಅಂತ ನನಗೆ ಅನ್ಸಿತ್ತು. ನಿಮ್ಮ ಅಭಿಪ್ರಾಯ ಸಹ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇವತ್ತಿನ ಪ್ರೋಮೋದಲ್ಲೇ ನಾವು ತುಂಬಾ ಅಂದ್ರೆ ತುಂಬಾ ಡಿಸ್ಕಷನ್ ಮಾಡುವಂತದ್ದಾಗಿರ್ಬೋದು ಅಥವಾ ಆ, ಏನೋ ಬ್ರೇಕ್ ಡೌನ್ ಮಾಡುವಂತ ವಿಚಾರಗಳು ಅಷ್ಟೊಂದು ಏನು ಇಲ್ಲ. ಕೇವಲ ಅಲ್ಲಿ ಒಂದು ಕಾಮಿಡಿ ಜನರೇಟ್ ಆಗುವಂತ ಸೀನ್ಸ್ ಮತ್ತೆ ಪ್ರೋಮೋದಲ್ಲಿ ರಿಲೀಸ್ ಆಗಿದ್ದಾರೆ. ಈ ಒಂದು ಪ್ರೋಮೋ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನನ್ನ ಕಡೆಯಿಂದ ಲೈವ್ ಅಪ್ಡೇಟ್ಸ್ ಆಗಿರ್ಬೋದು ಅಂಡ್ ಫುಲ್ ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು ಇನ್ ಡೀಟೇಲ್ಸ್ ಆಗಿ ಬರ್ತಾ ಇರುತ್ತೆ. ಅಂಡ್ ನಿಮ್ಮ ಬಿಗ್ ಬಾಸ್ ನೋಡುವಂತ ಎಲ್ಲರ ಜನರಲ್ಲಿ ಒಂದು ಅಭಿಪ್ರಾಯ ಇರ್ತದೆ, ಎಪಿಸೋಡ್ ನೋಡ್ಬೇಕಾದ್ರೆ ಇದು ಕರೆಕ್ಟ್ ಅಲ್ಲ, ಇದು ರಾಂಗು ಮತ್ತೆ ಇದು ಸರಿ ಅನ್ನೋದು. ಆ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯನ ನಮ್ಮ ಅಭಿಪ್ರಾಯವಾಗಿ ಎಪಿಸೋಡ್ ನ ರಿವ್ಯೂ ಸಹ ನಾನು ಮಾಡ್ತಾ ಇರ್ತೇನೆ. ಮಿಸ್ ಮಾಡದೆ ಎಪಿಸೋಡ್ ರಿವ್ಯೂಸ್ ನ ನೋಡ್ತಾ ಇರಿ. Thank you, ಧನ್ಯವಾದಗಳು.